Saptasagaradaache side A ನೋಡಿದ್ದೆ, ಒಳ್ಳೆ ಲವ್ ಸ್ಟೋರಿ ಇತ್ತು. ಫಿಲ್ಮ್ ಸ್ವಲ್ಪ ಸ್ಲೋ ಇದ್ರೂ ಬಟ್ ಆರಾಮಾಗಿ ಅರ್ಥ ಮಾಡ್ಕೊಂಡು ಎಂಜಾಯ್ ಮಾಡ್ಕೊಂಡು ನೋಡಿದೆ. ಸೈಡ್ ಬಿಲಿ ಫುಲ್ಲು ರಿವೆಂಜ್ ಸ್ಟೋರಿ ಇರುತ್ತೆ ಅಂತ ಎಕ್ಸ್ಪೆಕ್ಟ್ ಮಾಡಿದ್ದೆ. But moral of the story ಏನು ಅರ್ಥ ಆಯ್ತು ಅಂದರೆ, ನಾವು ಪ್ರೀತಿಸೋರು ಎಲ್ಲಿದ್ರು ಹೇಗಿದ್ರು ಚೆನ್ನಾಗಿರ್ಬೇಕಂತ ಅನಿಸ್ತು. ಬಟ್ ಚೆನ್ನಾಗಿದೆ, ಏನು ಕಾನ್ಸೆಪ್ಟ್ ತುಂಬ ಚೆನ್ನಾಗಿದೆ.
ಸಿನಿಮಾ ತುಂಬ ಚೆನ್ನಾಗಿದೆ. ಸೈಡ್ ಎ ನೋಡಿದ್ದೆ, ಸೈಡ್ ಬಿ ನೋಡಬೇಕು ಅಂತ ತುಂಬ ಇಂಟ್ರೆಸ್ಟಾಗಿ ಬಂದೆ. ತುಂಬ ಚೆನ್ನಾಗಿದೆ. ಮನು ಆ್ಯಕ್ಟಿಂಗ್ ತುಂಬ ಚೆನ್ನಾಗಿದೆ. ಅದರಲ್ಲೂ ಚೈತ್ರ ಅವ್ರದ್ದು ತುಂಬ ಚೆನ್ನಾಗಿದೆ. ಅವ್ರ ಆ್ಯಕ್ಟಿಂಗ್ ಎಲ್ಲ ನುಂಗ್ಬಿಟ್ಟಿದ್ದಾರೆ ಅವರು. ಸೂಪರಾಗಿದೆ, ಸೂಪರಾಗಿದೆ ಫಿಲಮ್, ತುಂಬ ಚೆನ್ನಾಗಿದೆ. ಇನ್ನೊಂದ್ಸರಿ ನೋಡಬೇಕು ಅನ್ನಿಸ್ತಾ ಇದೆ.
ನಮ್ಮಿಂದ ದೂರ ಆದ್ರೂ ಹೇಗೆ ಚೆನ್ನಾಗಿ ನೋಡ್ಕೊಬೇಕು ಅನ್ನೋದು ಚೆನ್ನಾಗಿ ತೋರಿಸಿದ್ದಾರೆ. ಅದು ತುಂಬ ಕಷ್ಟ. ಬಟ್ ಸೆಕೆಂಡ್ ಹಾಫಲ್ಲಿ ಅವರು ಬಿಟ್ಟು ಹೋಗ್ತಾರಲ್ಲ ಸೆಕೆಂಡ್ ಹೀರೋಯಿನ್ನ, ಅದು ತುಂಬ ಸ್ವಲ್ಪ ಬೇಜಾರು ಅನಿಸುತ್ತೆ.
ಸಿನಿಮಾ ತುಂಬ ಡೀಪ್ ಆಗಿತ್ತು. ಏನೇ ಇದ್ರೂ ಸೈಡ್ ಎ ನೋಡಿದ್ಮೇಲೆ ಅದೇ ಬೇರೆ feelings, side B full completely ಬೇರೆ ಇತ್ತು. ಆ್ಯಂಡ್ ಅದು ಹೇಳೋದಕ್ಕಾಗಲ್ಲ, ನೀವು ಮೂವಿ ನೋಡಿಬಿಟ್ಟು ಎಂಜಾಯ್ ಮಾಡಬೇಕು. ನಿಮಗೆ ತುಂಬ ಯೋಚನೆ ಮಾಡೋದಕ್ಕೆ, ಇಂಟ್ರೋಸ್ಪೆಕ್ಟ್ ಮಾಡೋದಕ್ಕೆ ತುಂಬ ಟೈಮ್ ಸಿಗುತ್ತೆ. ಸೊ ಎಸ್, RakshitShetty ಅವ್ರು ಬ್ಯೂಟಿಫುಲ್ ಪರ್ಫಾರ್ಮೆನ್ಸ್ ಕೊಟ್ಟಿದ್ದಾರೆ. Very unexpected, red and blue ಎಲ್ಲ ಜೊತೆ ಲೈಟ್ಸ್ ಜೊತೆ ಆಟ ಆಡಿದ್ದಾರೆ. So very nice, must watch movie.
ಅದು ಬರೀ ಒಂದು ಮೂವಿ ಅಲ್ಲ, ಅದೊಂದು journey. Side A, side B ಎರಡೂ ಒಂದು ಜರ್ನಿ. ಅದನ್ನ ನೀವು ಕಂಪ್ಲೀಟ್ ಮಾಡಬೇಕು. ನಿಮ್ಗೆ ಅವಾಗ ಅದು ಗೊತ್ತಾಗತ್ತೆ ಹೇಗಿದೆ ಮೂವಿ ಅಂತ.
ಇದು ತುಂಬ ಚೆನ್ನಾಗಿದೆ, ಒಳ್ಳೆ ಮೂವಿ. ಲವ್ ಸ್ಟೋರಿನ ಕಂಟೆಂಟ್ನ ಚೆನ್ನಾಗಿ ತೆಗೆದುಕೊಂಡು ಹೋಗಿದ್ದಾರೆ. ಲವ್ ಸ್ಟೋರಿನ ಚೆನ್ನಾಗಿ ಬಿಲ್ಡ್ ಮಾಡಿದ್ದಾರೆ. ಜೊತೆಗೆ ಅದರಲ್ಲಿರ್ತಕ್ಕಂಥ ಎಲ್ಲ ಪಾತ್ರಗಳು, ವಿಲನ್ ಕ್ಯಾರೆಕ್ಟರ್ ಆಗಿರ್ಬೋದು, ಮತ್ತು ಹೀರೋ ಕ್ಯಾರೆಕ್ಟರ್ ಆಗಿರ್ಬೋದು, ಹೀರೋಯಿನ್ ಕ್ಯಾರೆಕ್ಟರ್ ಆಗಿರ್ಬೋದು, ಸೆಕೆಂಡ್ ಹೀರೋಯಿನ್ ಕ್ಯಾರೆಕ್ಟರ್ ಆಗಿರ್ಬೋದು, ಎಲ್ಲ ಒಂದೊಂದು ಕ್ಯಾರೆಕ್ಟರ್ನ ಚೆನ್ನಾಗಿ ಎಳೆ ಎಳೆ ಬಿಡಿಸ್ದಂಗೆ ತೆಗೆದುಕೊಂಡು ಹೋಗಿದ್ದಾರೆ. ತುಂಬ ಅದ್ಭುತವಾಗಿ ಮಾಡಿದ್ದಾರೆ. ಹೇಮಂತ್ ಮತ್ತು ಅವ್ರ ಟೀಮ್ ಎಲ್ಲರೂ ಸಹ ಚೆನ್ನಾಗಿ ಚೆನ್ನಾಗಿ ಮಾಡಿದ್ದಾರೆ.
ಮೂವಿ ತುಂಬ ಚೆನ್ನಾಗಿತ್ತು. ಆ್ಯಸ್ ಯೂಶುವಲ್ ಹೇಮಂತ್ ಅವರ ಡೈರೆಕ್ಷನ್ ಗ್ರಾಫ್ ಝುಯ್ ಅಂತ ಹೆಂಗೆ ಸ್ಟಾರ್ಟಿಂಗಿಂದ ಕ್ಲೈಮ್ಯಾಕ್ಸ್ವರೆಗೂ ಅಲ್ಟಿಮೇಟ್ ಆಗಿತ್ತು. RakshitShetty ಅವರ ಆ್ಯಕ್ಟಿಂಗ್ ಬಗ್ಗೆ ಮಾತೇ ಇಲ್ಲ. ಎಲ್ಲರೂ ಚೆನ್ನಾಗಿ ಮಾಡಿದ್ದಾರೆ.
ತುಂಬ ಚೆನ್ನಾಗಿದೆ. ಪ್ರೀತಿ ಬಗ್ಗೆ ತುಂಬ ಚೆನ್ನಾಗಿ ತೋರಿಸಿದ್ದಾರೆ. ಪ್ರೀತಿ ಅಂದರೆ ಹೆಂಗೆ ಮಾಡಬೇಕು ಏನು ಅನ್ನೋದನ್ನು ತುಂಬ ಚೆನ್ನಾಗಿ ತಿಳಿಸ್ಕೊಟ್ಟಿದ್ದಾರೆ.
ಈ ಸಿನಿಮಾ ಇವಾಗ ತಾನೇ ಸಪ್ತಸಾಗರದಾಚೆ ಪಾರ್ಟ್ ಬಿ ನೋಡ್ಕೊಂಬಂದೆ. ತುಂಬಾ ಚೆನ್ನಾಗಿ ತೆಗ್ದಿರ ಅಂತಲೇ ಹೇಳ್ಬೋದು. ಪಾರ್ಟ್ 1 ಹೇಗಿತ್ತು, ಪಾರ್ಟ್ 2 ಅದಕ್ಕಿಂತ ಚೆನ್ನಾಗಿರ್ತಕ್ಕ ಚಿತ್ರೀಕರಣ ಅಂತಲೇ ಹೇಳ್ಬೋದು. ನಮ್ಮ ರಕ್ಷಿತ್ ಸರ್ ಆ್ಯಕ್ಟಿಂಗ್ ಆಗಿರ್ಬೋದು. ನಮಗೊಂದು ಡೌಟ್ ಏನಂದರೆ, ಈ ಮೂವಿಲಿ ಈ ಸಪ್ತಸಾಗರದಾಚೆ ಚಾರ್ಲಿ ಚಾರ್ಲಿ ಬರೀ ಈ ವರ್ಷಗಟ್ಟಲೆ ನಮ್ಮನ್ನ ಅಳ್ಸ್ತಾನೆ ಹುಡುಗರನ್ನ ಬರೀ ಅಳಿಸ್ತಾನೆ ಇದ್ದಾರೆ. ಯಾವತ್ತು ನಗು ಕಿರಿಕ್ ಪಾರ್ಟಿ ಥರ ಯಾವತ್ತು ನಗು ತತ್ತಾರೋ ಅಂತ ನಮ್ಗೆ ಗೊತ್ತಿಲ್ಲ.
ಎಲ್ಲ ಪಾತ್ರಕ್ಕೂ ತುಂಬ ಜೀವ ತುಂಬಿದ್ದಾರೆ. ಹೀರೋಯಿನ್ ಆಯಿತು, ರಕ್ಷಿತ್ ಶೆಟ್ಟಿನೇ ಆಯಿತು, ಅದರಲ್ಲೂ ವಿಲನ್ ಕ್ಯಾರೆಕ್ಟರ್ ಮಾತ್ರ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಒಳ್ಳೆ ಮೂವಿ ಇದೆ, ಬಂದು ಥಿಯೇಟ್ರ್ ನೋಡಿ, ತುಂಬ ಚೆನ್ನಾಗಿದೆ.
ಎಲ್ಲೆಲ್ಲ ಬಂದು ಜನ ಸಾಗರ ತುಂಬೋಗಿದ್ದಾರೆ. ಫಸ್ಟ್ ಟೈಮು ಓರಿಯನ್ ಮಾಲಲ್ಲಿ ಇಷ್ಟೊಂದು ಜನ ತುಂಬಿ ಅವ್ರ ಮುಖದಲ್ಲಿ ನಗು, ಸ್ವಲ್ಪ ಬೇಜಾರು ಎಲ್ಲ ಬಂದಿದೆ. ಬೇಜಾರು ಏನಕ್ಕೆ ಅಂತ ಮೂವಿ ಬಂದು ನೋಡಿ.
ನಾನು ಸೈಡ್ ಎ ನೋಡಾದ್ಮೇಲೆ ತುಂಬ ಖುಷಿಯಾಗಿದೆ. I was looking forward to side B. Luckily ನನಗೆ ಟೀಮ್ ಜೊತೆ ನೋಡೋಕ್ಕೆ ಆಪರ್ಚುನಿಟಿ ಸಿಕ್ತು. It's a phenomenal film, everybody must watch it. RakshitShetty ಅಂದರೆ ಗೊತ್ತೇ ಇರಬೇಕು ಎಲ್ಲರೂ, ತುಂಬ ಒಳ್ಳೆ ಕ್ವಾಲಿಟಿ ಸಿನಿಮಾನೇ ಮಾಡಿರ್ತಾರೆ. So it's a great film, everybody must watch it.
Movie climax ಇಷ್ಟ ಆಯ್ತು, ತುಂಬ ಸಿಂಬಾಲಿಕ್ ಆಗಿತ್ತು, ಇಷ್ಟ ಆಯ್ತು. ಸೈಡ್ ಏನು RakshitShetty ಅವ್ರ ಆ್ಯಕ್ಟಿಂಗ್ ಅದ್ರ ಬಗ್ಗೆ ಎರಡು ಮಾತೇ ಇಲ್ಲ. ಅಪ್ಪ, ಸೋ ಫಾರ್ ಅವ್ರ ಬೆಸ್ಟ್.
ಫೈಟಿಂಗ್ಸು ಸೂಪರು, ಅಂದರೆ ಕ್ಲೈಮ್ಯಾಕ್ಸು ಮಾಸು ಸೂಪರಾಗಿದೆ. Last fight super.
ಎಲ್ರಿಗೂ ನಮಸ್ಕಾರ. ಈಗ ತಾನೇ SaptaSagaradaacheEllo ಸೈಡ್ ಬಿ ಬಂದಿದ್ದೆ. ಸೊ ತುಂಬ ಅದ್ಭುತವಾಗಿ ಬಂದಿದೆ. ಸೈಡ್ ಎ ಹೇಗಿತ್ತೋ ಅದಕ್ಕಿಂತ 10 ಪಟ್ಟು ಸಕ್ಕತ್ತಾಗಿ ಬಂದಿದೆ. ನಂಗೆ ನಿಜವಾಗ್ಲೂ ಮಾತುಗಳೇ ಹೊಳ್ತಿಲ್ಲ, ಯಾಕಂದರೆ ಅಷ್ಟು ಚೆನ್ನಾಗಿತ್ತು. ಒಂಥರ ಎಕ್ಸ್ಪೀರಿಯನ್ಸ್, ಅದೊಂಥರ ಏನೂ ಹೇಳೋಕ್ಕೆ ಆಗಲ್ಲ. ದಯವಿಟ್ಟು ಚಿತ್ರಮಂದಿರಕ್ಕೆ ಹೋಗಿ ಸಿನಿಮಾನ ನೋಡಿ. ಈ ಥರದ್ದೊಂದು ಕಾಂಟೆಂಟ್ಸ್ ಬರ್ತಾನೆ ಇರಬೇಕು. ಈ ಥರದೊಂದು ಸಿನಿಮಾನ ನಾವುಗಳು ತೊಗೊಂಡು ಹೋಗಲೇಬೇಕು, ಚೆನ್ನಾಗಿ ಮಾಡಲೇಬೇಕು. ಎಸ್ಪೆಷಲಿ ರಕ್ಷಿತ್ ಸರ್ ಅಮೇಝಿಂಗ್. ನಿಜವಾಗ್ಲೂ ನನಗೆ ಉಸಿರಾಡೋದಕ್ಕೆ ಕಷ್ಟ ಆಗ್ತಾ ಇದೆ, ಅಷ್ಟು ಚೆನ್ನಾಗೆ ಮಾಡಿದ್ದಾರೆ. ಆ್ಯಂಡ್ rukmini ಆಗಿರ್ಬೋದು, ಚೈತ್ರ ಆಗಿರ್ಬೋದು, ಆ್ಯಂಡ್ ಒಂದು ಚಿಕ್ಕ ಚಿಕ್ಕ ವಿಷಯನ ಎಷ್ಟು ಡೀಟೇಲ್ಡಾಗೆ ತೋರಿಸಿದ್ದಾರೆ Hemanth sir and CharanRaj sir. He's just show stealer.
Side A ತುಂಬ ಕಲರ್ಫುಲ್ ಆಗಿದೆ, ಹ್ಯಾಪಿ ಆಗಿದೆ. ಸೈಡ್ ಬಿ ತುಂಬ ಡೀಪ್ ಆಗಿದೆ. ಆ್ಯಂಡ್ ಪ್ರತಿಯೊಂದು ಅವರು ಬ್ಲೂ ಮತ್ತು ರೆಡ್ ಜೊತೆ ಹೇಗೆ ತೋರಿಸಿದ್ದಾರೆ, ಹೇಗೆ ಪೋರ್ಟ್ರೇ ಮಾಡಿದ್ದಾರೆ, that's a very nice thing. And ಅದು it's an experience. ಬಂದ್ಬಿಟ್ಟು ನೋಡಿ, ಥಿಯೇಟರಲ್ಲೇ ನೋಡಿ, and you will love.
ಇವಾಗಷ್ಟೇ ಸಪ್ತಸಾಗರ ಸೈಡ್ ಬಿ ನೋಡ್ಕೊಂಡು ಬರ್ತಾ ಇದ್ದೀನಿ. ತುಂಬ ಹೆವಿ ಆಯಿತು ಕ್ಲೈಮ್ಯಾಕ್ಸ್ ನೋಡಿ. Beautiful climax. ಈ ಥರದ್ದೊಂದು ಬ್ಯೂಟಿಫುಲ್ ಲವ್ ಸ್ಟೋರಿನ ನಾನಂತೂ ವಿಟ್ನೆಸ್ ಮಾಡಿರಲಿಲ್ಲ. ನೀವೆಲ್ಲರೂ ಆಲ್ರೆಡಿ ಸೈಡ್ ಬಿ ನೋಡಿದ್ದೀರಾ, ಹೇಗಿದೆ ಅಂತ ನಿಮ್ಗೆಲ್ರಿಗೂ ಗೊತ್ತು. ಸೈಡ್ ಬಿ ತುಂಬಾ ಚೆನ್ನಾಗಿದೆ. ನಿಮ್ಗೊಂದು ಜರ್ನಿನೇ ತಗೊಳತ್ತೆ. ಲೈಕ್ ನೀವೆಷ್ಟು ಏನು ಹೇಳ್ತಾರೆ, ಒಂದು ಸಿನಿಮಾನ ಹೇಗೆ ಮಾಡಬೇಕು ಅನ್ನೋದನ್ನ ತೋರಿಸಿದ್ದಾರೆ. ಅಂದರೆ ತುಂಬ ಆನೆಸ್ಟ್ ಎಫರ್ಟ್. ಸಿನಿಮಾಲಿ ಹೇಗೆ ಒಂದು ಡೈಲಾಗಲ್ಲಿ ಬರುತ್ತೆ, ಅದೇ ಥರನೇ ಹೇಮಂತ್ ರಾಯರು ಅವ್ರದ್ದೊಂದು ಪೀಸ್ ಆಫ್ ಹಾರ್ಟ್ನ ನಮ್ಮ Kannada ಜನತೆಗೆ ಕೊಡ್ತಾ ಇದ್ದಾರೆ ಈಗ ಈ ಒಂದು ಬ್ಯೂಟಿಫುಲ್ ಲವ್ ಸ್ಟೋರಿ ಮೂಲಕ. ಆಮೇಲೆ ಈ ಸಿನಿಮಾ ಯಾವತ್ತೂ ಯಾರೂ ಮರೆಯಲ್ಲ ಅಂತ ಅನ್ಕೊಳ್ತೀನಿ. One of the beautiful love story. ಅದ್ರ ಜೊತೆಗೆ Music ತುಂಬ ಚೆನ್ನಾಗಿದೆ, ಸಿನಿಮಾಟೋಗ್ರಫಿ ಚೆನ್ನಾಗಿದೆ, ಆ್ಯಂಡ್ ಪ್ರತಿಯೊಬ್ಬರು ಆರ್ಟಿಸ್ಟ್ಗಳು ಒಬ್ರಿಗಿಂತ ಒಬ್ರು ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ.
ಸೈಡೇ ನೋಡಿದ್ದೆ, ಅದಾದಮೇಲೆ ಎಂಡಿಂಗಲ್ಲಿ ಏನಾಗತ್ತೆ, ನೆಕ್ಸ್ಟ್ ನೆಕ್ಸ್ಟ್ ಏನಾಗುತ್ತೆ ಕುತೂಹಲ ಇತ್ತು. ಬಂದು ನೋಡಿದ ಮೇಲೆ ಸೊ ಒಂದು ಕೆಮಿಸ್ಟ್ರಿ ಇದೆಯಲ್ಲ ಹೀರೋ ಹೀರೋಯಿನ್ದು, ಆಮೇಲೆ ಮತ್ತೆ ಸ್ಟೋರಿ ಇಂಟೆನ್ಸಾಗಿ ಹೋಗುತ್ತೆ. ಫಸ್ಟ್ ಹಾಫ್ ಸ್ವಲ್ಪ ಸ್ಲೋ ಅನಿಸುತ್ತೆ, ಒಂದು ಸ್ವಲ್ಪ ಸ್ಲೋ ಆಗೇ ಹೋಗುತ್ತೆ. ಬಟ್ ಸೆಕೆಂಡ್ ಹಾಫು ನೀವು ಸಿಕ್ಕಾಪಟ್ಟೆ ಚೆನ್ನಾಗಿ ಇಷ್ಟ ಆಗುತ್ತೆ. ಯಾಕಂದರೆ ನೀವು ಒಂದು ಸ್ವಲ್ಪ ಮೂವಿ ಒಳಗೆ ಹೊರಟೋದ್ರೆ ಮೂವಿ ತುಂಬ ಚೆನ್ನಾಗಿ ಅನಿಸುತ್ತೆ. ಬಟ್ ನೀವು ಕನೆಕ್ಟ್ ಆಗಿಲ್ಲ ಅಂದರೆ ತುಂಬಾ ಕಷ್ಟ. ಕನೆಕ್ಟ್ ಆದರೆ ನಿಮ್ಗೆ ಖಂಡಿತವಾಗ್ಲೂ ಇಷ್ಟ ಆಗುತ್ತೆ ಮೂವಿ ನೋಡಿ.
ಸೈಡ್ ಎ ನೋಡಿದಾಗ ಸೈಡ್ ಬಿ ಇನ್ನೂ ಇಂಟೆನ್ಸ್ ಆಗಿರುತ್ತೆ ಅನ್ನೋದು ಗೊತ್ತಿತ್ತು, ಬಟ್ ಇಷ್ಟು ಇಂಟೆನ್ಸ್ ಆಗಿರುತ್ತೆ ಅಂತ ಗೊತ್ತಿರಲಿಲ್ಲ. ತುಂಬ ಹೆವಿ ಫೀಲ್ ಆಗುತ್ತೆ. ಅಂದರೆ ಥಿಯೇಟ್ರಿಂದ ಆಚೆ ಬಂದಮೇಲೆ ಮಾತಾಡೋದಕ್ಕೆ ವರ್ಡ್ಸ್ ಇಲ್ಲ. ಪರ್ಫಾರ್ಮೆನ್ಸನ್ನು ಸೈಡ್ ಎ ಅಲ್ಲೇ ಎಲ್ಲರೂ ಪ್ರೂವ್ ಮಾಡಿದ್ರು, ಬಟ್ ಅದಕ್ಕಿಂತ ಹೆಚ್ಚು ಈ ಸರಿ ಪರ್ಫಾರ್ಮೆನ್ಸ್ ಜೊತೆಲಿ ಸೌಂಡ್ ಮತ್ತು Music ತುಂಬ ಸಾಥ್ ಕೊಟ್ಟಿದೆ ಅಂತ ಅನ್ಸುತ್ತೆ. ಸಿನಿಮಾದಲ್ಲಿ ಎಷ್ಟು ಹಾಡುಗಳಿದೆ, ಬಟ್ ನಿಮಗೆ ನೋಡ್ತಾ ನೋಡ್ತಾ ಗೊತ್ತೇ ಆಗಲ್ಲ. ಇನ್ the emotional drive, ಸಿನಿಮಾದಲ್ಲಿ ಬರುವಂಥ ಒಂದು ಪ್ರಾಪರ್ಟಿ ಆಗಲಿ, ವಾಲ್ ಕಲರ್ ಆಗಲಿ, ಅಥವಾ ಅಲ್ಲಿರೋ ಒಂದು ಪೇಂಟಿಂಗ್ ಆಗಲಿ, ಎಲ್ಲವೂ ಕೂಡ ಸಿನಿಮಾಕ್ಕೆ ಪೂರಕವಾಗಿದೆ. ಅದ್ಭುತವಾದ ಡೆಪ್ತ್ ಇದೆ ಸಿನಿಮಾದಲ್ಲಿ. ಅಂದರೆ ಕೂತು ನೋಡಿದಾಗ ನಮ್ಗೆಲ್ರಿಗೂ ಆ ಹೆವಿನೆಸ್ ಫೀಲ್ ಆಗುತ್ತೆ. And Rakshit extraordinary, Hemanth Rao super super super, CharanRaj ಅಂತೂ ಇನ್ನೂ ಒಂದು ಹೆಜ್ಜೆ ಮೇಲೆ ಅದ್ಭುತ ಅಂತ ಹೇಳ್ಬೋದು. ಆ ಥರ ಎಲ್ಲರೂ ಅವರ ತಾಕತ್ತನ್ನು ಮೀರಿ ನಿಮ್ಮೆಲ್ರಿಗೂ ಒಂದು ಅದ್ಭುತ ಸಿನಿಮಾನ ಕೊಡೋ ಪ್ರಯತ್ನ ಮಾಡಿದ್ದಾರೆ. ನನ್ನ ಪ್ರಕಾರ ಇದು ಸೈಡ್ ಎಗಿಂತ side B will be a bigger hit ಅಂತ ಅನ್ಸುತ್ತೆ.
ರಕ್ಷಿತ್ ಸರ್ ಇನ್ನೊಂದು ಟ್ವಿಸ್ಟ್ ಏನು ಅಂದರೆ, ಶಿವರಾಜ್ ಕುಮಾರ್ ಥರ ಲಾಂಗ್ ಹಿಡ್ದಿಯಾರ ಪ್ರೀತಿಗೋಸ್ಕರ, ಅದೊಂದೇ ಟ್ವಿಸ್ಟ್ ನೋಡಿ.